ಪೀರಿಯಡ್ ಟೈಮ್ನಲ್ಲಿ ಬರೋಂಥ ನೋವಿಗೆ ಪೇಯ್ನ್ ಕಿಲ್ಲರ್ಸ್ ತೊಗೊಳೋದು ಎಷ್ಟು ಸೇಫ್ ಇರುತ್ತೆ ಅಂತ. ಎಷ್ಟೊಂದು ಜನ ಕಾಲೇಜ್ಗೆ ಹೋಗೋಂಥ ಮಕ್ಕಳು ಮತ್ತು ಸ್ಕೂಲ್ಗೆ ಹೋಗೋಂಥ ಮಕ್ಕಳು ಪೀರಿಯಡ್ ಟೈಮ್ನಲ್ಲಿ ಪೇಯ್ನ್ ತಡ್ಕೊಳ್ಲಾರ್ದೆ ಅವರು ಸ್ಕೂಲ್ನ ಅಥವಾ ಕಾಲೇಜ್ನ ಮಿಸ್ ಮಾಡಬೇಕಾಗತ್ತೆ. ಇಲ್ಲ ಕೆಲವೊಂದು ಸತಿ ಎಕ್ಸಾಮ್ ಟೈಮ್ನಲ್ಲಿ ಅವ್ರಿಗೆ ಪೀರಿಯಡ್ಸ್ ಎಲ್ಲ ಬಂದಾಗ ಅವ್ರಿಗೆ ತುಂಬ ಪೇಯ್ನ್ ಇರುತ್ತೆ. ಸೊ ಇಂಥ ಟೈಮ್ನಲ್ಲಿ ಪೇಯ್ನ್ ಕಿಲ್ಲರ್ ತೊಗೊಳೋದು ನಾವು ಏನಕ್ಕೆ ಅಡ್ವೈಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಸೊ ಅವ್ರಿಗೆ ಈ ಪೇಯ್ನ್ನ ತಡ್ಕೊಳೋಷ್ಟು ಕೆಪಾಸಿಟಿ ಕೆಲವೊಂದು ಸತಿ ಇರಲ್ಲ. ಅವ್ರದ್ದು ಪೇಯ್ನ್ ಥ್ರೆಶೋಲ್ಡ್ ಏನಿರುತ್ತೆ ಅದು ತುಂಬ ಕಡಿಮೆ ಇರುತ್ತೆ. ಹಾಗೆಯೇ ಈ ಪೇಯ್ನ್ ಕಿಲ್ಲರ್ ಅದು ಪ್ಯಾರಾಸೆಟಮಾಲ್ ಇರ್ಬೋದು, ಮೆಫಿನಮಿಕ್ ಆ್ಯಸಿಡ್ ಅಂತ ಬರುತ್ತೆ ಅದಿರ್ಬೋದು, ಅಥವಾ ಐಬ್ಯುಪ್ರೊಫೆನ್ ಅಂತ ಬರುತ್ತೆ ಅದಿರ್ಬೋದು. ಸೊ ಇದೆಲ್ಲ ಕೂಡ ಸಿವಿಯರ್ ಪೇಯ್ನ್ ಇರುವಾಗ ಅವ್ರಿಗೆ ಕೊಡ್ಬೋದು. ಆದರೆ ಕೆಲವೊಂದು ಸತಿ ಏನಾಗುತ್ತೆ, ಅವರು ತುಂಬ ಇದಕ್ಕೆ ಅಭ್ಯಾಸ ಮಾಡ್ಕೊಂಬಿಡ್ತಾರೆ. ಅಂದರೆ ಪ್ರತಿ ಪೀರಿಯಡ್ನಲ್ಲೂ ಅವ್ರು ಪೇಯ್ನ್ ಕಿಲ್ಲರ್ ತೊಗೊಂಡ್ರೆ ಮಾತ್ರ ಅವ್ರಿಗೆ ರಿಲೀಫ್ ಸಿಗುತ್ತೆ, ಇಲ್ಲಾಂದರೆ ಸಿಗೋದೇ ಇಲ್ಲ. ಸೊ ಅಂಥ ಟೈಮ್ನಲ್ಲಿ ಕೂಡ ನಾವು ಅವ್ರಿಗೆ ಹೇಳ್ತೀವಿ, ತುಂಬ ಇದಕ್ಕೆ ಅಭ್ಯಾಸ ಆಗಬೇಡಿ, ಹೋಮ್ ರೆಮಿಡೀಸ್ ಟ್ರೈ ಮಾಡಿ. ಅಂದರೆ ಬಿಸಿನೀರು ಕುಡಿಯೋದು, ಬಿಸಿನೀರು ಚೀಲ ಅಂದರೆ ಹಾಟ್ ವಾಟರ್ ಬ್ಯಾಗ್ ಇಟ್ಕೊಳೋದು, ಮತ್ತು ಸ್ವಲ್ಪ ಯೋಗ ಎಕ್ಸಸೈಸ್ ಎಲ್ಲ ಮಾಡೋದು, ಡಯೆಟ್ ಎಲ್ಲ ಫಾಲೋ ಮಾಡೋದು. ಸೊ ಇದನ್ನೆಲ್ಲ ಮಾಡಿದಾಗ ಸ್ವಲ್ಪ ಮಟ್ಟಿಗೆ ಪೇಯ್ನ್ ರಿಲೀಫ್ ಆಗುತ್ತೆ. ಸೊ ಮ್ಯಾಕ್ಸಿಮಮ್ ಅಂದರೆ ಒಂದು ಅಥವಾ ಎರಡು ಪೇಯ್ನ್ ಕಿಲ್ಲರ್ ತಿಂಗಳಲ್ಲಿ ತೊಗೋಬೋದು, ಇಲ್ಲ ಅಂದರೆ ಕಿಡ್ನಿಗೆ ಅಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ.